ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಸೊ ತುಂಬ ಪಾಲಕರಿಗೆ ಕೆಲವೊಂದು ಸೈನಿಕ ಶಾಲೆಯ ಮಾಹಿತಿ ಬಗ್ಗೆ ತುಂಬ ಡೌಟ್ಸ್ ಇತ್ತು. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಏನು ಅಂದರೆ, ಹಿಂದಿನ ದಿನ ರಿಜಿಸ್ಟ್ರೇಷನ್ ಪ್ರೊಸೆಸ್ 12 ತನ ಇದೆ, ಅಂದರೆ ಇವತ್ತಿನ ತಾರೀಕಿನ ರಿಜಿಸ್ಟ್ರೇಷನ್ ಪ್ರೊಸೆಸ್ ಇತ್ತು. ಇವತ್ತು ಪಾಲಕರಿಗೆ ಕೆಲವೊಂದು ಮೆಸೇಜ್ ಹೋಗಿದೆ, ಇವತ್ತು ಕೊನೆಯ ದಿನಾಂಕ ಕೌನ್ಸಿಲಿಂಗ್ ಇಂದ ನೀವು ಮಾಡಿ ಅಂತ. ಸೊ ತುಂಬ ಪಾಲಕರು ಹೆದರ್ಕೊಂಡಿದ್ದಾರೆ, ಆಯ್ತಾ? ತುಂಬ ಜನ ಸೈನಿಕ ಎಕ್ಸಾಮ್ ಆದವರೆಲ್ಲ ಹೆದರ್ಕೊಂಡು ಏನು ಮಾಡಿದ್ದಾರೆ, ಇವತ್ತು ಏನು ಮಾಡಬೇಕು ಅಂತ ಗೊತ್ತಾಗದೆ ಪ್ಯಾನಿಕ್ ಆಗ್ತಾರೆ. ಸೊ ಏನು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇವತ್ತಿನ ಲಾಸ್ಟ್ ಡೇಟ್ ಯಾಕೆಂದ್ರೆ ನಿಮ್ಮ ಮಗುವಿನ ಸೈನಿಕ ರಿಜಿಸ್ಟ್ರೇಷನ್ ಮಾಡಿಸೋ ಲಾಸ್ಟ್ ಡೇಟ್ ಲಾಸ್ಟ್ ಇದೆ. ನಾಳೆಯಿಂದ Correction Window ಓಪನ್ ಆಗುತ್ತೆ, ಹಾಗೆ ಚಾಯ್ಸ್ ಫಿಲ್ಲಿಂಗ್ ಇನ್ನೂ ಕೂಡ ಆರಂಭ ಆಗಿರಲ್ಲ. ನಿಮ್ಗೆ ಕನ್ಫರ್ಮೇಷನ್ ಬೇಕಾ? ಏನು ಮಾಡಿ ಅಂತ ಹೇಳಿದ್ರೆ ಸಿಂಪಲ್ ಆಗಿ ಈ ಸೈನಿಕ ಇ ಕೌನ್ಸಿಲಿಂಗ್ ಶೆಡ್ಯೂಲಿಗೆ ಹೋಗಿ, ಆಯ್ತಾ? ಸೊ ಈ ವಿಡಿಯೋದೆಲ್ಲ ಏನು ಮಾಡ್ತಾನೆ, ಈಗ ಇಲ್ಲಿ ಯೂಶ್ವಲಿ ಕೆಲವೊಂದ್ಸಲ ಇದು ಈ ಥರ ಸೆಕ್ಯೂರಿಟಿ ರೀಸನ್ಸಿಂದ ಬ್ಲಾಕ್ ಆಗುತ್ತೆ. ಸೊ ಯೂಶ್ವಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅದು ಅವರು SSL ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿಲ್ಲಾಗಿದ್ದಕ್ಕೆ ನೋಡಿ ಇಲ್ಲೊಂದು ಎರರ್ ಮಾರ್ಕ್ ಬರುತ್ತೆ, ಅಂದರೆ ಇದು it's not a secured ಅಂತ. ಸೊ ನೋ ಇಶ್ಯೂಸ್, ಇದೇನು ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಆರಾಮಾಗಿ ನೋಡ್ಬೋದು ಮುಂದೆ, ಆಯ್ತಾ? ಈ ಕೌನ್ಸಿಲಿಂಗ್ನ ಮಾಹಿತಿ ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಅಂದ್ರೆ ಇವತ್ತು 12 ಜೂನ್ 2025, ಇವತ್ತಿನ ತಾರೀಕು ತನ ಏನಾಗಿದೆ, ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡಲಿಕ್ಕೆ ಸಮಯ ಇದೆ. ನೋಡಿ ಇಲ್ಲಿ ನೋಡ್ಬೋದು ನೀವಲ್ವಾ, ಇಲ್ಲಿ ಕರೆಕ್ಟಾಗಿ ನಿಮಗೆ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಫಾರ್ ಚಾಯ್ಸ್ ಫಿಲ್ಲಿಂಗ್ ಅಂತ ಅರ್ಥ. ಅಂದ್ರೆ ಇದು ನಿಮ್ದು ಕೊನೆ ದಿನಾಂಕ, ರಿಜಿಸ್ಟ್ರೇಷನ್ ಮುಗಿದು ಹೋಗಿಲ್ಲ ಎನ್ನುವ. ನೋಡಿ ಇಲ್ಲಿಂದ ಶುರು ಆಗಿದ್ದು ರಿಜಿಸ್ಟ್ರೇಷನ್ ನೋಡಿ ಇವತ್ತು 3ರಿಂದ ಮತ್ತು 12ನೇ ತಾರೀಕು ತನಕ ಅವರು ಎಕ್ಸ್ಟೆಂಡ್ ಮಾಡಿದ್ರು. ಇವತ್ತು 12 ಜೂನ್, ಇವತ್ತು ಕೊನೆ ದಿನಾಂಕ ಇದೆ. ಯಾಕೆ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ? ಏನು ರಿಜಿಸ್ಟ್ರೇಷನ್ ಮಾಡೋದು? ಸಿಂಪಲ್, ನೀವು ಇಲ್ಲಿ ಹೋಗಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಮಗುವಿನ ಹಾಲ್ ಟಿಕೆಟ್ ನಂಬರ್ ರಿಜಿಸ್ಟ್ರೇಷನ್ ಮಾಡ್ತಿರಲ್ಲ, ಅದು ರಿಜಿಸ್ಟ್ರೇಷನ್ ಅಪ್ಲಿಕೇಶನ್ ನಂಬರ್ ಹಾಕಿ. ರಿಜಿಸ್ಟ್ರೇಷನ್ ಆದವರು ಕೆಲವೊಬ್ಬರಿಗೆ ರಿಜಿಸ್ಟ್ರೇಷನ್ ಆಲ್ರೆಡಿ ಡನ್ ಅಂತ ಬರ್ತದೆ. ಸೊ ಅವ್ರೇನ್ ಮಾಡಬೇಕು? ಏನು ಮಾಡೋ ಅವಶ್ಯಕತೆ ಇಲ್ಲ. ನೋಡಿ ಇಲ್ಲಿ ಸ್ವಲ್ಪ ನೀವು ಕೆಳಗಡೆ ಹೋದ್ರೆ ಕರೆಕ್ಷನ್ ವಿಂಡೋ ಅಂತ ಡೇಟ್ ಆಲ್ರೆಡಿ ಜನರೇಟ್ ಆಗಿದೆ ಅಲ್ವಾ, 13/6ರಿಂದ 14/6. ಅಂದ್ರೆ ನೀವಿಲ್ಲಿ ಅಬ್ಸರ್ವ್ ಮಾಡಿ ಸ್ವಲ್ಪ, 13ನೇ ತಾರೀಕು ಅಂದ್ರೆ ಯಾವಾಗ? ನಾಳೆ ಡೇಟ್ 13 ಇದೆ, ಕರೆಕ್ಟಾ? ನಾಳೆ ಮತ್ತೆ ನಾಡಿದ್ದು ನೋಡಿ 13ನೇ ತಾರೀಕು ಇದು ಯಾವುದಕ್ಕೆ? Correction window for candidates. ನೀವು ರಿಜಿಸ್ಟ್ರೇಷನ್ ಅಲ್ಲಿ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ನೀವು ಅದನ್ನ ಎಡಿಟ್ ಮಾಡ್ಬೋದು. ನಿಮ್ಮ ಮಗುವಿನ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತ್ ಅಥವಾ ಸೈನಿಕ ಶಾಲೆಯ ಕೆಲವೊಂದು ಡೀಟೇಲ್ಸ್ ನೀವು ಏನು ತುಂಬಿದ್ರಲ್ಲ ರಿಜಿಸ್ಟ್ರೇಷನ್ ಟೈಮಲ್ಲಿ, ಅದರಲ್ಲಿ ಅಥವಾ ಅಪ್ಲಿಕೇಶನ್ಸ್ ಅಲ್ಲಿ ಏನು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅದನ್ನು ನೀವು ನಾಳೆ ಕರೆಕ್ಷನ್ ವಿಂಡೋದಲ್ಲಿ ನೋಡಿ, extension for correction window already ಒಂದ್ಸಲ ಆಗಿತ್ತು, ಒನ್ ಟೈಮ್ ಆಕ್ಟಿವಿಟಿ. ಪುನಃ ನಾಳೆ ಮತ್ತೆ ನಾಡಿದ್ದು ನಿಮಗೆ ಚಾನ್ಸ್ ಇದೆ. ಯಾರೆಲ್ಲ ಸೈನಿಕ ಶಾಲೆಯ ನೀವು ಒಂದ್ಸಲ ಓಪನ್ ಮಾಡಿ ನೋಡಿ, ಆ ವಿಂಡೋ ಓಪನ್ ಮಾಡಿ ನೋಡಿ, ಅಟ್ಲೀಸ್ಟ್ ಗೊತ್ತಾಗುತ್ತೆ ಏನಾದರೂ ಮಿಸ್ಟೇಕ್ಸ್ ಆಗಿದೆನೋ ಇಲ್ಲ ಅಂತೇಳಿ ಕರೆಕ್ಟ್ ಆಗಿ ಎಂಟ್ರಿ ಮಾಡಿಕೊಂಡು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿ. ಸೊ ಮುಂದೆ ಏನ್ ಮಾಡಬೇಕು ಹಾಗಿದ್ರೆ? ಸರ್, ನಮ್ಮ ಮಗುಗೆ ಸೈನಿಕ ಶಾಲೆ ಯಾವ ತರ ಸಿಗುತ್ತೆ? ಸಿಂಪಲ್, ಏನೂ ಇಲ್ಲ. ಅದ್ರ ಬಗ್ಗೆ ಏನು ಕೂಡ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಈ ಕರೆಕ್ಷನ್ ವಿಂಡೋ ಆಯ್ತಲ್ಲ, ಇಲ್ಲೇ ನೋಡಿ ಚಾಯ್ಸ್ ಫಿಲ್ಲಿಂಗ್ ವಿಂಡೋ ಅಂತಿದೆ. ಇಲ್ಲಿ serial number data not available ಅಂತಿದೆ. ಅಂದ್ರೆ ಇನ್ನೂವರೆಗೂ ಚಾಯ್ಸ್ ಫಿಲ್ಲಿಂಗ್ ಬಗ್ಗೆ ಡೇಟ್ ಹಾಕಿಲ್ಲ. ಯಾವಾಗ ಈ ಕರೆಕ್ಷನ್ ವಿಂಡೋ ಕ್ಲೋಸ್ ಆಗುತ್ತೋ ಆಗ ಅವರು ಒಂದು ಡೇಟ್ ಕೊಡ್ತಾರೆ. 14 ಕ್ಲೋಸ್ ಆಗುತ್ತಲ್ವಾ, ಡೆಫಿನೆಟ್ಲಿ 15ನೇ ತಾರೀಕಿಂದ ಈ ಚಾಯ್ಸ್ ಫಿಲ್ಲಿಂಗ್ ಆಪ್ಷನ್ ಆನ್ ಆಗುತ್ತೆ. ಆನ್ ಆಗ್ತಿದ್ದ ಹಾಗೆ ನಾನು ಏನ್ ಮಾಡ್ತೇನೆ, ಒಂದು ವಿಡಿಯೋ ಮಾಡ್ತೇನೆ ನಿಮ್ಗೆ, ಆಯ್ತಾ? ಯಾವ ತರ ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು ಸಿಸ್ಟಮೆಟಿಕ್ ಆಗಿ, ಯಾವುದೇ ತಪ್ಪನ್ನ ಮಾಡದೇ ಇರೋ ತರ ಏನು ಚಾಯ್ಸ್ ಫಿಲ್ಲಿಂಗ್ ಮಾಡಬೇಕು ಅನ್ನೋ ಬಗ್ಗೆ ಒಂದು ವಿಡಿಯೋ ಮಾಡ್ತೇನೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಇತರ ಸ್ನೇಹಿತರೊಂದಿಗೆ ನಮ್ಮ ಚಾನಲ್ನ ಹಂಚ್ಕೊಳ್ಳಿ. ಜೊತೆಗೆ ನೀವು ನವೋದಯ ಸೈನಿಕ ಪ್ರಿಪ್ರೇಷನ್ಗೆ ಒಂದು ಉತ್ತಮ ರೀತಿಯ ತರಬೇತಿ ಸಂಸ್ಥೆ ಹುಡುಕ್ತಾ ಇದ್ರೆ ನಮ್ಮ ಒಂದು ತರಬೇತಿ ಸಂಸ್ಥೆಯಿಂದ ಆನ್ಲೈನ್ ಆಫ್ಲೈನ್ ಕೋರ್ಸ್ಗಳು ನಿಮಗೆ ಲಭ್ಯವಾಗ್ತಾ ಇದೆ. ಆದಷ್ಟು ಬೇಗ ಆನ್ಲೈನ್ ಲೈವ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗಿದೆ. ನಿಮ್ಮ ಮಗುವನ್ನ ಇವತ್ತೇ ಕೂಡ ನಿಮ್ಮ ಲೈವ್ ಕ್ಲಾಸ್ಗೆ ನಮ್ಮ ಸೇರಿಸಿ ಯಾವ ಥರ ವಿಡಿಯೋಸ್ ಇರಬೇಕು ಅಂತ ನಮ್ಮ ಚಾನಲಲ್ಲಿ ಅಥವಾ ಪ್ಲೇಸ್ಟೋರಿಂದ ಜ್ಞಾನಶ್ರೀ ಅಕಾಡೆಮಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೂ ಕೂಡ ನೀವು ನೋಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಪ್ರಿಪ್ರೇಷನ್ ಮಾಡಿಸ್ತೇವೆ. ಸಿಲೆಬಸ್ನ ಕಂಪ್ಲೀಟ್ ಮಾಡಿ ಜೊತೆಗೆ 20 to 30 exam ಪೇಪರ್ಸ್ನ ಸೊಲ್ಯೂಷನ್ ಮಾಡಿಸ್ತೇವೆ. ತುಂಬ ಕಡಿಮೆ ದರದಲ್ಲಿ ನಿಮಗೆ ಮನೇಲೇ ಕುಳಿತುಕೊಂಡು ಉತ್ತಮ ರೀತಿಯ ಸೈನಿಕ್ ಪ್ರಿಪ್ರೇಷನ್ ಆಗಿರ್ಬೋದು ಅಥವಾ ನವೋದಯ ಪ್ರಿಪ್ರೇಷನ್ ಮಾಡಲಿಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇವೆ. ವೇಟ್ ಮಾಡಿ, 14ನೇ ತಾರೀಕು ಎಂಡ್ ಆಗ್ತಿದ್ದಂಗೆ 15ನೇ ತಾರೀಕಿಗೆ ಚಾಯ್ಸ್ ಫಿಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ. ಆದಾಗ ಅವರು ಟೈಮ್ ಕೊಡ್ತಾರೆ, ಅರ್ಜೆಂಟಲ್ಲಿ ಮಾಡ್ಬೇಕಂತಿಲ್ಲ, ಸಮಾಧಾನದಿಂದ ಸ್ಟಾರ್ಟ್ ಫಿಲ್ಲಿಂಗ್ ಡೇಟ್ ಅಂತ ಕೊಡ್ತಾರೆ. ಸೊ ಅದ್ರ ನಂತರ ಅವರು priority wise choice filling for school last date ಕೊಡ್ತಾರೆ, ಸ್ಟಾರ್ಟಿಂಗ್ ಡೇಟ್ ಲಾಸ್ಟ್ ಡೇಟ್. ನಾವು ಸುಮಟ್ಟಿಗೆ ಇದಕ್ಕೆ ನಿಮ್ಗೆ 4 ದಿನಗಳ ಅವಕಾಶ ಕೊಡ್ತಾರೆ, 4ರಿಂದ 5 ದಿನಗಳ ಅವಕಾಶ ಡೆಫಿನೆಟ್ಲಿ ಕೊಡ್ತಾರೆ ಚಾಯ್ಸ್ ಫಿಲ್ಲಿಂಗಿಗೆ. ಅರ್ಜೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, 14ರ ನಂತರ ಆರಾಮಾಗಿ ನೋಡಿ. ಗೊತ್ತಾಗಿಲ್ಲ ಅಂದ್ರೆ ನೀವೇ ಸ್ವತಃ ಮಾಡೋಕ್ಕಿಂತ ಬೇರೆ ಲ್ಯಾಪ್ಟಾಪಲ್ಲಿ, ಸಿಸ್ಟಮ್ಸಲ್ಲಿ ಅಥವಾ ಸೈಬರ್ ಸೆಂಟ್ರಿಗೆ ಹೋಗಿ ಮಾಡಿ. ಏನಾದರೂ ಕನ್ಫ್ಯೂಷನ್ ಇದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ ಅಂತ ಹೇಳ್ತಾ, ಸೊ ಇದು ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ. ಎಲ್ಲರಿಗೂ ಧನ್ಯವಾದಗಳು.